ಇಲ್ಲ ಅಂದ್ಮ್ಯಾಗ ತೊಗೊಂಡು ಏನು ಮಾಡಲಿ ಅಂತಾರೆ. ಎಲ್ಲ ಅದ, ಏನೂ ಇಲ್ಲ. ಎಲ್ಲ ಇದ್ರೂ ನಮ್ಮ ಬದುಕು ಹೆಂಗದಪ್ಪ ಅಂದ್ರೆ ಏನೂ ಇಲ್ಲ. ಎಲ್ಲ ಇದ್ರೂ ಏನೂ ಇಲ್ಲದ ಬದುಕು ನಮ್ಮದು, ವರ್ಸ್ಟ್. ಇಂಥ ಬದುಕು ಬೇಕಾ? ಭಿಕಾರಿಗಳು ಚಂದ ಬದುಕ್ತಾವೆ, ಹಮಾಲರು ಚಂದ ಬದುಕ್ತಾರ. ಸಂಜೆ ಆದ ಕೂಡಲೇ ಮನೆಗೆ ಬರ್ತಾರೆ, ಕುಡಿದು ಬರಲ್ರಕ್ಕೆ ಬೇಕಾರ ಹೆಂಡತಿಗೆ ಮಲಗಿ ಹೋತಂತಿರ್ತಾರ. ಭಿಕಾರಿ ಖುಷಿಯಿಂದ ಆಕೆ ಉಟ್ಕೊಂತಾಳ, ತೊಡ್ಕೊಂತಾಳ. ಇದು ಹೆಂಗ, ಇದು ಹೆಂಗ, ಇದು ಹೆಂಗ, ಎಲ್ಲಿ ತಪ್ಪೈತಿ, ಎಲ್ಲಿ ತಪ್ಪೈತಿ? ರಿಪೇರಿ ಮಾಡ್ಕೊಳ್ಳೋದು ಆಗ್ತಾ ಇಲ್ಲ. ತಪ್ಪಿದ್ದು ಗೊತ್ತೈತಿ, ನಿಮಗೂ ಗೊತ್ತೈತಿ, ಅವ್ರಿಗೂ ಗೊತ್ತೈತ. ಎಲ್ಲಿ ತಪ್ಪಿದ್ದು ಗೊತ್ತೈತಿ, ನಿಮಗೂ ಗೊತ್ತದ, ಅವ್ರಿಗೂ ಗೊತ್ತದ. ಬಟ್ ಹ್ಯಾಂಗೆ ರಿಪೇರಿ ಮಾಡ್ತೀರಿ? ಹಾಂ ಶ್ರೀ ಗುರುದೇವ್, ಹೆಂಗೆ ಮಾಡ್ತೀರಿ ರಿಪೇರಿ? ನೋಡ್ರಿ, ಸ್ವಲ್ಪ ಧ್ಯಾನ ಕೂತ್ ನೋಡ್ರಿ, ಗೊತ್ತಾಗತ್ತೆ ನಿಮ್ಗೆ. ಓಕೆ, ಒಂದು ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಸೀದಾ ಕೂತ್ಕೊಳ್ಳಿ, ಕಣ್ಮುಚ್ಚಿ.